ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಈ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ತಾ, ಈ ಸಂದರ್ಭದಲ್ಲಿ ನಾವು ಜುಲೈ 26ರಿಂದ ಶುಕ್ರಗ್ರಹವು ಗುರು ಗ್ರಹವು ಇರುವಂತಹ ಮಿಥುನ ರಾಶಿಯಲ್ಲಿ ಇರುತ್ತೆ. ಈ ಗುರು ಶುಕ್ರ ಗ್ರಹಗಳು ದ್ವಾದಶ ರಾಶಿಗಳ ಮೇಲೆ ಅವರಿರುವಂತಹ ಒಂದು 26 ದಿನಗಳ ಕಾಲ ಯಾವ ವಿಷಯಗಳನ್ನು ಆರಂಭ ಮಾಡ್ಬೋದು, ಯಾವ ಪ್ರಯತ್ನಗಳು ಮಾಡ್ಬೋದು, ಏನಾದರೂ ಮುಂಜಾಗ್ರತೆ ಕ್ರಮ ತಗೋಬೇಕಾ? ಈ ಗುರು ಶುಕ್ರರು ಸ್ವಾಭಾವಿಕವಾಗಿ ಶುಭಗ್ರಹಗಳು ಆಗಿದ್ರೂ, ಸಮಗ್ರಹಗಳು ಮತ್ತು ಶತ್ರು ಆಗಿದ್ರೂ ಕೂಡ, ಪಕ್ಷಗಳಿದ್ರೂ ಕೂಡ ಸ್ವಾಭಾವಿಕವಾಗಿ ಈ ಗುರುಗ್ರಹ ಅಂದರೆ ಒಂದು ವಿದ್ಯೆಗೆ, ವಿಜ್ಞಾನಕ್ಕೆ, ಸಂಪತ್ತಿಗೆ, ಹಣಕಾಸಿನ ದುಡಿಮೆಗೆ, ಉದ್ಯೋಗಕ್ಕೆ, ನಮ್ಮ ನಡತೆಗೆ, ಸಂಸ್ಕಾರಕ್ಕೆ ಕಾರಕನಾಗಿರುವಂತಹ ದೇವಗುರು ಬೃಹಸ್ಪತಿಯು. ಅದೇ ರೀತಿ ಹಣಕಾಸಿಗೆ, ವಿಲಾಸಮಯ ಜೀವನಕ್ಕೆ, ಒಂದು ಅದ್ಭುತವಾಗಿರುವಂತಹ ಕಾರ್ಯಸಿದ್ಧಿಗೆ ಮತ್ತು ಬೆಲೆ ಬಾಳುವಂತಹ ವಸ್ತುಗಳನ್ನು ಪಡೆಯೋದಕ್ಕೆ, ಆಕರ್ಷಣೆಗೆ, ಸೌಂದರ್ಯಕ್ಕೆ ಕಾರಣವಾಗಿರುವಂತಹ ಶುಕ್ರಗ್ರಹರು. ಇವರಿಬ್ಬರೂ ಕೂಡ ಅಪರೂಪವಾಗಿ ವಿಶೇಷವಾಗಿ ಮಿಥುನ ರಾಶಿಯಲ್ಲಿ, ಬುಧನ ಕ್ಷೇತ್ರವಾಗಿರುವಂತಹ ಮಿಥುನ ರಾಶಿಯಲ್ಲಿ ಜುಲೈ 26ರಿಂದ ಆಲ್ಮೋಸ್ಟ್ ಆಗಸ್ಟ್ 20ರವರೆಗೂ ಕೂಡ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ ಫಲಗಳನ್ನು ಅಥವಾ ಪ್ರತಿಕೂಲ ಫಲಗಳ ಈ ಎರಡೂ ವಿಷಯಗಳಲ್ಲಿ ಯಾವ ರಾಶಿಗೆ ಯಾವ ಸ್ಥಾನದಲ್ಲಿ ಯಾವ ಭಾವಾಂಶಗಳನ್ನು ನೀಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೃಗಶಿರ ನಕ್ಷತ್ರದ ಮೂರನೆಯ ಪಾದ ಮುಖಾಂತರ ಶುಕ್ರಗ್ರಹ ಮಿಥುನ ರಾಶಿಗೆ ಆಗಮನ ಅನ್ನೋದು ಆಲ್ರೆಡಿ ಗುರು ಮಹಾಶಯ ಅಲ್ಲಿರುವಂತಹ ಕಾರಣದಿಂದ ಸ್ವಾಭಾವಿಕವಾಗಿ ಗುರುಗ್ರಹ ಅಂತ ಬಂದಾಗ ಗೋಚಾರದಿಂದ ಅವರು ಲಗ್ನದಲ್ಲಿ ಜನ್ಮಸ್ಥಾನ ಆಗಿರುವಂತಹ, ಧನಸ್ಥಾನ ಆಗಿರುವಂತಹ ದ್ವಿತೀಯದಲ್ಲಿ, ಮಾತೃಸ್ಥಾನ ಆಗಿರುವಂತಹ ಚತುರ್ಥ ಭಾವದಲ್ಲಿ, ಸಂತಾನ ಸ್ಥಾನ ಆಗಿರುವಂತಹ ಪಂಚಮ ಭಾವದಲ್ಲಿ, ಅಷ್ಟಮ ಭಾವದಲ್ಲಿ, ಭಾಗ್ಯಸ್ಥಾನದಲ್ಲಿ ಮತ್ತು ಏಕಾದಶ ಭಾವದಲ್ಲಿ ಗ್ರಹ ಇರುವಂತಹ ಸಂದರ್ಭಗಳಲ್ಲಿ ಸ್ವಾಭಾವಿಕವಾಗಿ ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ. ಅದೇ ರೀತಿ ಶುಕ್ರ ಗ್ರಹ ಅಂತ ಬಂದಾಗ ಅವರು ಕುಟುಂಬ ಸ್ಥಾನವಾಗಿರುವಂತಹ ದ್ವಿತೀಯ ಸ್ಥಾನದಲ್ಲಿ, ಸಂತಾನ ಸ್ಥಾನವಾಗಿರುವಂತಹ ಪಂಚಮದಲ್ಲಿ, ಸಪ್ತಮದಲ್ಲಿ, ಭಾಗ್ಯದಲ್ಲಿ ಮತ್ತು ಏಕಾದಶದಲ್ಲಿರುವಂತಹ ಸಂದರ್ಭಗಳಲ್ಲಿ ಸ್ವಾಭಾವಿಕವಾಗಿ ಶುಕ್ರಗ್ರಹವು ಅನುಕೂಲವಾಗಿರುತ್ತೆ. ಆದರೆ ಕುಂಭರಾಶಿಯವರಿಗೆ ಈ ಗುರು ಶುಕ್ರರ ಕಾಂಬಿನೇಷನ್ ಏನಿದೆಯೋ, ಈ ಗುರು ಶುಕ್ರರ ಹೊಂದಾಣಿಕೆ ಅನ್ನೋದು ಮುಖ್ಯವಾಗಿ ಕುಂಭರಾಶಿ ಜಾತಕರಿಗೆ ಪಂಚಮ ಸ್ಥಾನದಲ್ಲಿ ಇವರು ಯಾವ ರೀತಿ ಫಲಗಳು ಕೊಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡಬಹುದಾಗುತ್ತೆ. ಪಂಚಮ ಸ್ಥಾನ ಸಂತಾನ, ವಿದ್ಯಾ ಇತ್ಯಾದಿ ವಿಷಯಗಳಲ್ಲಿ ಅನುಕೂಲತೆ ನೀಡುವಂತಹ ಈ ಸ್ಥಾನದಲ್ಲಿ ಮುಖ್ಯವಾಗಿ ದ್ವಿತೀಯ ಲಾಭಾಧಿಪತಿಯಾಗಿರುವಂತಹ ದೇವಗುರು ಬೃಹಸ್ಪತಿ, ತೃತೀಯ ಭಾಗ್ಯಾಧಿಪತಿಯಾಗಿರುವಂತಹ ಶುಕ್ರ ಮಹಾಶಯ ಈ ಪಂಚಮ ಸ್ಥಾನದಲ್ಲಿ ಇವರು ಯಾವ ರೀತಿ ಅನುಕೂಲವಾಗಿ ಕಂಜಂಕ್ಷನ್ ಆಗ್ತಾ ಇದ್ದಾರೆ, ಈ ಕಂಜಂಕ್ಷನ್ ಮುಖಾಂತರ ಏನು ಫಲಗಳು ಕುಂಭರಾಶಿಯವರಿಗೆ ಸಿಗುತ್ತೆ ಅನ್ನುವಂತಹ ವಿಷಯಗಳಾಗಿದ್ದರೆ, ಈಗ ಸ್ವಾಭಾವಿಕವಾಗಿ ಪಂಚಮದಲ್ಲಿ ಶುಕ್ರ ಅನುಕೂಲ ಇರುತ್ತೆ. ಪಂಚಮದಲ್ಲಿರುವಂತಹ ಶುಕ್ರನ ಆಗಮನ ಅನ್ನೋದು ಯಾವ ರೀತಿ ಇರುತ್ತೆ ಅನ್ನೋದು ನೋಡೋದ್ರೆ, ನೀವು ಕೆಲಸ ಮಾಡ್ತಾ ಇರುವಂತಹ ಈ ಕೆಲವೊಂದು ಸಣ್ಣ ಮಟ್ಟದ ಉದ್ಯೋಗಗಳಲ್ಲಿ ಕೆಲವೊಂದು ವ್ಯಕ್ತಿಗಳು ಕುಂಭರಾಶಿಯವರು ಇರ್ತಾರೆ. ಆದರೆ ಸ್ವಾಭಾವಿಕವಾಗಿ ತುಂಬ ಹಾರ್ಡ್ ವರ್ಕ್ ಮಾಡಿ ತುಂಬ ಕಷ್ಟಪಟ್ಟು ಜೀವನವನ್ನು ಮಾಡುವಂತಹ ಒಂದು ಅದ್ಭುತವಾಗಿರುವಂತಹ ಕರ್ಮಫಲವನ್ನು ಅನುಭವಿಸುವಂತಹ ರಾಶ್ಯಾಧಿಪತಿ ಶನಿ ಪರಮಾತ್ಮರ ರಾಶಿಯಾಗಿರುವಂತಹ ಕುಂಭರಾಶಿ ಜಾತಕರಲ್ಲಿ ಮುಖ್ಯವಾಗಿ ಈ ಕೆಳಗಡೆ ವರ್ಗದ, ಅಂದರೆ ಫಾರ್ ಎಕ್ಸಾಂಪಲ್ ಸೇವಕರಾಗಿರ್ಬೋದು, ಪ್ಯೂನ್ಗಳಾಗಿರ್ಬೋದು, ಅಕೌಂಟ್ ಕ್ಲರ್ಕ್ಗಳಾಗಿರ್ಬೋದು, ಇಂಥ ಅಂದರೆ ಕೆಲವೊಂದು ವೃತ್ತಿಗಳಲ್ಲಿ, ಈ ರೀತಿ ವೃತ್ತಿಗಳಲ್ಲಿ ವರ್ಕ್ ಮಾಡ್ತಾ ಇರುವಂತಹ, ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾಗಿರುವಂತಹ ಫಲಗಳು ಪಡೆಯೋದಕ್ಕೆ ಅಥವಾ ಮುಂದಿನ ಹಂತಕ್ಕೆ ಪ್ರಮೋಷನ್ ಆಗೋದಕ್ಕೆ ಈ ಸಂದರ್ಭ ಅನ್ನೋದು ಅನುಕೂಲವಾಗಿರುತ್ತೆ. ಕುಂಭರಾಶಿಯವರಿಗೆ ಈ ಸಂದರ್ಭದಲ್ಲಿ ಬಂಧು ಮಿತ್ರರ ಜೊತೆ ಅವರ ಆಗಮನ ಆಗಿರ್ಬೋದು, ಅವ್ರಿಗೆ ನೀಡುವಂತಹ ಒಂದು ಕೆಲವೊಂದು ವಿಷಯಗಳಲ್ಲಿ ಆತಿಥ್ಯವಾಗಿರಬಹುದು, ಕೆಲವೊಂದು ಸಮಾರಂಭಗಳಲ್ಲಿ ಶುಭ ಕಾರ್ಯಗಳಲ್ಲಿ ಅವರ ಜೊತೆ ಇವರು ಕೆಲವೊಂದು ವಿಷಯಗಳಂದರೆ ಮುಖ್ಯವಾಗಿ ಅವರೆಲ್ಲ ಸೇರಿ ಮತ್ತೆ ಒಂದು ಹಬ್ಬದ ವಾತಾವರಣ, ಸಡಗರ ಅನ್ನೋದು ಈ ಸಂದರ್ಭದಲ್ಲಿ ಕಾಣುವುದಕ್ಕೆ ಅನುಕೂಲವಾಗಿರುತ್ತೆ. ಕೈ ಹಿಡಿರುವಂತಹ ಪ್ರತಿ ಕೆಲಸವೂ ಕೂಡ ಯಾವುದೇ ಆತಂಕಗಳಿಲ್ಲದೆ ಪೂರ್ತಿ ಮಾಡೋದಕ್ಕೆ, ಅದನ್ನು ಸಕ್ಸಸ್ ಮಾಡೋದಕ್ಕೆ ಅಥವಾ ಅರ್ಧಾಂತರವಾಗಿ ನಿಲ್ಲಿಸಿರುವಂತಹ ಕೆಲಸಗಳನ್ನು ಮತ್ತೆ ಕೈ ಹಿಡಿದು ಅದನ್ನು ಪೂರ್ತಿ ಮಾಡೋದಕ್ಕೆ ಈ ಟೈಮ್ ಅನ್ನೋದು ಎಕ್ಸಲೆಂಟ್ ಆಗಿರುತ್ತೆ. ಕುಂಭರಾಶಿಯವರಿಗೆ ಯಾವುದೇ ಕೆಲಸ ಇಟ್ಕೊಂಡ್ರೂ ಯಾವುದೇ ಕೆಲಸದಲ್ಲಿ ಒಂದು ಅದ್ಭುತವಾಗಿರುವಂತಹ ಸತ್ಫಲಗಳನ್ನು, ಒಳ್ಳೆಯ ವಿಷಯಗಳನ್ನು ನಿರೀಕ್ಷೆ ಮಾಡೋದಕ್ಕೆ ಈ ಸಂದರ್ಭ ಅನ್ನೋದು, ಈ ಅವಧಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಮುಖ್ಯವಾಗಿ ಆದಾಯ ಅನ್ನೋದು ಹೆಚ್ಚಳ ಆಗುತ್ತೆ. ಯಾಕಂದರೆ ತುಂಬ ಜನ ಈ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗದೆ, ಈಗ ಕಾಸ್ಟ್ ಆಫ್ ಲಿವಿಂಗ್ ಅಂತ ಹೇಳ್ತೀವಿ, ಅಂದರೆ ನಮಗೆ ಬರುವಂತಹ ಆದಾಯಕ್ಕಿಂತ ಖರ್ಚುಗಳು ಜಾಸ್ತಿ ಡಾಮಿನೇಟ್ ಆದಾಗ ಏನಾಗುತ್ತೆ, ಸಾಲಗಳು ಮಾಡುವಂತಹ ಪರಿಸ್ಥಿತಿ. ಆದ್ದರಿಂದ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಕುಂಭರಾಶಿಯವರಿಗೆ ಆದಾಯ ಹೆಚ್ಚಳ, ಅದು ಸ್ಯಾಲ್ರಿ ಇಂಕ್ರಿಮೆಂಟ್ ಆಗಬಹುದು, ಆದಾಯವನ್ನು ಸೃಷ್ಟಿಸುವಂತಹ ಮಾರ್ಗಗಳು ನಿಮಗೆ ಅಭಿವೃದ್ಧಿಯಾಗಬಹುದು, ಅಂತಹ ಅವಕಾಶಗಳು ಸಿಗಬಹುದು ಅಂತ ಹೇಳಲಾಗುತ್ತದೆ. ಅಷ್ಟೇ ಅಲ್ಲ, ನೀವು ಮಾಡ್ತಾ ಇರುವಂತಹ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ನಿಮ್ಮ ಪ್ರತಿಭೆಗೆ ತಕ್ಕ ಒಂದು ಗುರುತುವಿಕೆ ಸಿಗುವುದಾಗಿರ್ಬೋದು, ಒಂದು ಪ್ರಶಂಸೆ ಸಿಗುವುದಾಗಿರ್ಬೋದು, ಮೇಲಧಿಕಾರಿಗಳ ಮುಖಾಂತರ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಪ್ರೋತ್ಸಾಹ ಸಹಕಾರ ಅನ್ನೋದು ನೀವು ಕೈ ಹಿಡಿರುವಂತಹ ಕೆಲವೊಂದು ಮುಖ್ಯವಾದ ಕೆಲಸಗಳನ್ನು, ಜವಾಬ್ದಾರಿಗಳನ್ನು ಪೂರ್ತಿ ಮಾಡೋದಕ್ಕೆ ಈ ವಿಷಯಗಳು ತುಂಬ ಉತ್ಸಾಹವನ್ನು ಮತ್ತು ಎನರ್ಜಿಯನ್ನು ನೀಡುತ್ತೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಈಗ ಜಸ್ಟ್ ಆರಂಭ ಮಾಡ್ತಾ ಇರುವಂತಹ ಹೊಸ ವಿದ್ಯಾಲಯ ಆಗಿರ್ಬೋದು, ಹೊಸ ವಿಷಯಗಳಾಗಿರ್ಬೋದು, ಹೊಸ ಪ್ರದೇಶವಾಗಿರ್ಬೋದು, ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗೋದಕ್ಕೆ ಕಷ್ಟ ಟಫ್ ಅಂದ್ಕೊಂಡಿರುವಂತಹ ಸಬ್ಜೆಕ್ಟ್ಗಳಲ್ಲಿ ಸ್ವಲ್ಪ ಏಕಾಗ್ರತೆಯಿಂದ ಶ್ರದ್ಧೆಯಿಂದ ಅವುಗಳನ್ನು ಕಲಿತು, ಅಂದರೆ ಅಕಾಡೆಮಿಕ್ಕಲ್ಲಿ ಈಗ ಮಂತ್ಲಿ ನಡೀತಾ ಇರುವಂತಹ ಸಣ್ಣ ಈ ಎಕ್ಸಾಮ್ಸಲ್ಲಿ ಒಳ್ಳೆಯ ಒಂದು ಪ್ರೋಗ್ರೆಸಿವ್ನ ತೋರಿಸೋದಕ್ಕೆ ಈ ಸಂದರ್ಭ ಕುಂಭರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಇನ್ನು ಕೆಲವೊಂದು ವ್ಯಕ್ತಿಗಳು ಶ್ರಾವಣ ಮಾಸ ಆಗಿರೋದ್ರಿಂದ ಅಥವಾ ಕೆಲವೊಂದು ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತಿ ಇರುವ ಕಾರಣದಿಂದ ದೈವಕ್ಷೇತ್ರಗಳಿಗೆ, ದೈವದರ್ಶನಗಳಿಗೆ ಮತ್ತು ಪುಣ್ಯಕ್ಷೇತ್ರಗಳಿಗೆ ಭೇಟಿ ಮಾಡುವಂತಹ ಸಂದರ್ಭಗಳು ಅನ್ನೋದು ಈ ಸಂದರ್ಭದಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ನೀವು ಮನಸ್ಸಿನಲ್ಲಿ ಅಂದ್ಕೊಂಡು ಕೆಲವೊಂದು ಕೆಲಸಗಳನ್ನು ಪೂರ್ತಿ ಮಾಡಬೇಕು, ಯಾವುದೇ ಆತಂಕಗಳು ಬರಬಾರ್ದು, ನಿರ್ವಿಘ್ನವಾಗಿ ನಮ್ಮ ಕೆಲಸಗಳನ್ನೆಲ್ಲ ಪೂರ್ತಿ ಮಾಡಬೇಕು ಅನ್ನುವಂತಹ ನಿಮ್ಮ ಆಲೋಚನೆ ಏನಿದೆಯೋ ಅದು 100% ಸಕ್ಸಸ್ ಆಗೋದಕ್ಕೆ ಈ ಸಂದರ್ಭದಲ್ಲಿ ಗುರು ಶುಕ್ರರ ಆಶೀರ್ವಾದದಿಂದ ತುಂಬ ಅನುಕೂಲವಾಗಿರುತ್ತೆ ಕುಂಭರಾಶಿಯವರಿಗೆ ಈ ಪಂಚಮದಲ್ಲಿ ಆಗಿರುವಂತಹ ಈ ಕಂಜಂಕ್ಷನ್ ಅಂತ ಹೇಳಬಹುದು. ಇನ್ನು ಕೆಲವೊಂದು ವ್ಯಕ್ತಿಗಳಿಗೆ ಅಂದರೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾಯಿದ್ರು, ಅದರಲ್ಲಿ ಪರ್ಟಿಕ್ಯುಲರಾಗಿ ಈ ಒಡವೆ ವ್ಯಾಪಾರಿಗಳಿಗೆ, ಜ್ಯುವೆಲರಿ ಶಾಪ್ಸ್ ಇಟ್ಕೊಂಡಿರ್ತಾರಲ್ಲ, ಒಡವೆ ವ್ಯಾಪಾರಿಗಳಿಗಾಗಿರ್ಬೋದು, ವಸ್ತ್ರ ವ್ಯಾಪಾರಿಗಳಿಗಾಗಿರ್ಬೋದು, ಟೆಕ್ಸ್ಟೈಲ್ಸ್ ಇಟ್ಕೊಂಡಿರ್ತಾರೆ, ಕ್ಲಾತ್ ಶೋರೂಮ್ಸ್ ಇಟ್ಕೊಂಡಿರ್ತಾರೆ, ಅಥವಾ ಈ ವ್ಯಕ್ತಿಗಳಿಗಾಗ್ಬೋದು, ಅಥವಾ ಈ ರತ್ನಗಳನ್ನು ಮಾರುವಂತಹ ಈ ಸ್ಟೋನ್ಸ್ ಮಾರ್ತಾ ಇರ್ತಾರಲ್ಲ, ಬ್ಲೂ ಸಫೈರ್, ಯೆಲ್ಲೋ ಸಫೈರ್, ಗೋಮೇಧಿಕ, ಕನಕಪುಷ್ಯರಾಗ ಇತ್ಯಾದಿ ರತ್ನಗಳನ್ನು ಮಾರುವಂತಹ ವ್ಯಾಪಾರಸ್ಥರಿಗೆ ಈ ಸಿನಿ ಫೀಲ್ಡಲ್ಲಿ TV ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಮೀಡಿಯಾ ಆಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಇಂತಹ ಕ್ಷೇತ್ರಗಳಲ್ಲಿ ವರ್ಕ್ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ, ಅದೇ ರೀತಿ ಮೀಡಿಯಾದಲ್ಲಿ ವರ್ಕ್ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಇದೊಂದು ಅದ್ಭುತವಾಗಿರುವಂತಹ ಅವಕಾಶಗಳನ್ನು, ಜನಾಕರ್ಷಣೆಯನ್ನು ಮತ್ತು ಲಾಭಗಳನ್ನು ಪಡೆಯೋದಕ್ಕೆ ತುಂಬ ಅನುಕೂಲವಾಗಿರುವಂತಹ ಸಮಯ ಅಂತ ಹೇಳಬಹುದು. ಮುಖ್ಯವಾಗಿ ವಿವಾಹ ಪ್ರಯತ್ನಗಳಿಗೆ, ಯಾಕಂದರೆ ಕುಂಭರಾಶಿಯವರಿಗೆ ಅವರಿಗಿರುವಂತಹ ಜವಾಬ್ದಾರಿಗಳನ್ನೆಲ್ಲ ಕಂಪ್ಲೀಟ್ ಮಾಡಿ ಎಲ್ಲರ ಲೈಫ್ನ ಸೆಟಲ್ ಮಾಡಿ ಅವ್ರಿಗೆ ಒಂದು ಮನೆ ನಿರ್ಮಾಣನೋ ಅಥವಾ ಸೋದರಿಯರ ವಿವಾಹನೋ ಇದೆಲ್ಲ ಸೆಟ್ಲ್ ಮಾಡಿ, ಮುಖ್ಯವಾಗಿ ಕುಂಭರಾಶಿಯವರಿಗೆ ವಿವಾಹ ಅನ್ನೋದು ತಡವಾಗಿ ಆಗ್ತಾ ಇರುತ್ತೆ. ಅಂತಹ ವ್ಯಕ್ತಿಗಳಿಗೆ ಈ ಟೈಮಲ್ಲಿ ಏನಾದರೂ ವಿವಾಹ ಪ್ರಯತ್ನಗಳು ಮಾಡುವಂತಹ ಸಂದರ್ಭಗಳಲ್ಲಿ ಉತ್ತಮ ರೀತಿಯಲ್ಲಿ ವಿವಾಹ ಪ್ರಯತ್ನಗಳಾಗಿರ್ಬೋದು, ವಿವಾಹ ವಿಷಯಗಳಾಗಿರ್ಬೋದು ಕೂಡಿ ಬರುವುದಕ್ಕೆ ನೀವು ಬಯಸ್ತಾ ಇರುವಂತಹ, ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ಕ್ವಾಲಿಟೀಸ್ ಇರುವಂತಹ ಸಂಗಾತಿ ನಿಮ್ಮ ಕೈ ಹಿಡಿಯೋದಕ್ಕೆ ಇದು ಒಂದು ಅದ್ಭುತವಾಗಿರುವಂತಹ ಕಾಲ ಅಂತಲೂ ಹೇಳಬಹುದು. ಪಂಚಮ ಸ್ಥಾನದಲ್ಲಿ ಗುರು ಅನ್ನೋದು ಅದೇ ಹೇಳಿದಿನಲ್ವ, ಕೆಲವೊಂದು ಶುಭ ಕಾರ್ಯಗಳು ನಡೆಯುತ್ತೆ, ಬಂಧು ಮಿತ್ರಗಳ ಆಗಮನ, ತುಂಬ ದಿನಗಳ ನಂತರ ಅವ್ರನ್ನ ಭೇಟಿ ಮಾಡೋದ್ರಿಂದ ಒಂದು ರೀತಿ ಹಬ್ಬದ ವಾತಾವರಣ, ಸಡಗರದ ವಾತಾವರಣ ಅನ್ನೋದು, ನಿಮ್ಮ ಆದಾಯ ಬೆಳೆಯೋದು ಅಥವಾ ಸಂಪಾದನೆ ಮೂಲ್ಯಗಳು ಅನ್ನೋದು, ಆದಾಯವನ್ನು ಕೊಡುವಂತಹ ಸೋರ್ಸಸ್ ಅನ್ನೋದು ಅದ್ಭುತವಾಗಿ ಬೆಳವಣಿಗೆ ಆಗುತ್ತೆ. ಉದ್ಯೋಗದಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಅನ್ನೋದು, ಪ್ರಮೋಷನ್ ಸಿಗೋದಾಗಿರ್ಬೋದು ಅಥವಾ ಉತ್ತಮ ಜವಾಬ್ದಾರಿಗಳನ್ನು ವಹಿಸ್ಕೊಳ್ಳೋದಾಗಿರ್ಬೋದು, ಒಂದು ಉನ್ನತ ಮಟ್ಟದ ಅಧಿಕಾರ ಹುದ್ದೆಗಳನ್ನು ಪಡೆಯೋದಕ್ಕೆ ಈ ಸಂದರ್ಭ ಅನ್ನೋದು ಒಂದು ಒಳ್ಳೆಯ ಅವಕಾಶಗಳನ್ನು ತಂದುಕೊಡ್ತಾ ಇರುತ್ತೆ ಕುಂಭರಾಶಿಯವರಿಗೆ. ಈಗ ಹಣಕಾಸಿನ ತೊಂದರೆಗಳೇನಾದರೂ ಇದ್ದರೆ, ಅಂದರೆ ಹಣಕಾಸಿನ ವಿಷಯಗಳಲ್ಲಿ ಏನಾದರೂ ಸಾಲದ ಸಮಸ್ಯೆಗಳಾಗಿರ್ಬೋದು, ಅದಕ್ಕೆ ಸೂಕ್ತವಾಗಿ ಒಂದು ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಣ, ಅಥವಾ ಬಡ್ಡಿ ಏನಾದರೂ ತಗೊಂಡು ಅವ್ರಿಗೇನಾದರೂ ಬಂದಿರುವಂತಹ ಆದಾಯದಿಂದ ಈ ಕಮಿಟ್ಮೆಂಟ್ಗಳು ಯಾಕೆ ಪ್ರತಿ ತಿಂಗಳು ಇದೊಂದು ದೊಡ್ಡ ಸಮಸ್ಯೆ ಅನ್ನೋ ರೀತಿಯಲ್ಲಿ ಅದನ್ನು ಕ್ಲೋಸ್ ಮಾಡೋದು, ಈ ರೀತಿ ಹಣಕಾಸಿನ ತೊಂದರೆಗಳನ್ನೋದು ಸಾಕಷ್ಟು ಮಟ್ಟಿಗೆ ಕಮ್ಮಿಯಾಗೋದಕ್ಕೆ ಈ ಸಂದರ್ಭ ತುಂಬ ಅನುಕೂಲವಾಗಿರುತ್ತೆ. ಇನ್ನು ಪಂಚಮ ಸ್ಥಾನದಲ್ಲಿ ಎರಡು ಗ್ರಹಗಳಿರೋದ್ರಿಂದ ಮುಖ್ಯವಾಗಿ ಸಂತಾನದ ಮೇಲೆ ಪ್ರತ್ಯೇಕವಾಗಿರುವಂಥ ಒಂದು ಫೋಕಸ್ ಅನ್ನೋದಿರುತ್ತೆ. ಅವ್ರು ಯಾವ ರೀತಿ ಓದ್ತಾ ಇದ್ದಾರೆ, ಎಷ್ಟು ಅಂಕಗಳು ಬರ್ತಾ ಇದ್ದಾರೆ, ಅಥವಾ ಸ್ಕೂಲ್ಗೆ ಹೋಗ್ಬಿಟ್ಟು ಒಂದು ಫೀಡ್ಬ್ಯಾಕ್ ತಗೊಳ್ಳೋದು, ಅಥವಾ ಪೇರೆಂಟ್ ಟೀಚರ್ಸ್ ಮೀಟಿಂಗಲ್ಲಿ ಹೋಗ್ಬಿಟ್ಟು ಅವ್ರ ಬಗ್ಗೆ ಯಾವ ರೀತಿ ಪ್ರೋಗ್ರೆಸಿವ್ ಆಗಿದ್ದಾರೆ, ಯಾವ ರೀತಿ ಓದ್ತಾ ಇದ್ದಾರೆ, ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಸ್ಕೋರ್ ಮಾಡ್ತಾ ಇದ್ದಾರೆ ಇತ್ಯಾದಿ ವಿಷಯಗಳ ಮೇಲೆ ಸ್ವಲ್ಪ ಶ್ರದ್ಧೆಯನ್ನು ಇಡ್ತೀರಾ ಈ ಸಂದರ್ಭದಲ್ಲಿ. ಮುಖ್ಯವಾಗಿ ಈಗ ನೋಡ್ತಾ ಇದ್ದರೆ ವಿದ್ಯಾಭ್ಯಾಸ ಅನ್ನೋದು ತಾಯಿ ತಂದೆಗಳಿಗೆ ಒಂದು ರೀತಿ ಪರೀಕ್ಷೆ. ಅದಕ್ಕೆ ಏಕೆಂದರೆ ಪ್ರತಿಯೊಬ್ಬರೂ ಕೂಡ ಈ ಪ್ರೈವೇಟ್ ಸ್ಕೂಲ್ ಅಂತ ಹೇಳಿಬಿಟ್ಟು, ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಂತ ಹೇಳ್ಬಿಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇರ್ತಾರೆ. ಬಟ್ ಅವರ ಮಕ್ಕಳ ಮೇಲೆ ಅದೇ ರೀತಿ ಶ್ರದ್ಧೆಯನ್ನು ತೋರಿಸ್ತಾ ಇರ್ತಾರೆ. ಇಷ್ಟೊಂದು ಬಂಡವಾಳ ಅಂತ ಹೇಳ್ಬೋದು ಅಥವಾ ಖರ್ಚು ಮಾಡ್ತಾ ಇದ್ದೀವಿ, ಯಾವ ಮಟ್ಟದಲ್ಲಿ ಅವರು ಪ್ರೋಗ್ರೆಸಿವ್ ಆಗಿದ್ದಾರೆ, ಅನ್ನುವ ರೀತಿಯಲ್ಲಿ ಪ್ರತ್ಯೇಕವಾಗಿರುವಂಥ ಒಂದು ಫೋಕಸ್, ಶ್ರದ್ಧೆಯನ್ನು ಇಡಬೇಕಾಗಿರುವಂತಹ ಸಂದರ್ಭ ಬರುತ್ತೆ. ಆದ್ದರಿಂದ ನಿಮ್ಮ ಮಕ್ಕಳ ಬಗ್ಗೆ ಸ್ಕೂಲ್ ಅವರ ಫಾರ್ ಎಕ್ಸಾಂಪಲ್ ಟೀಚರ್ಸ್ ಏನು ಹೇಳ್ತಾ ಇದ್ದಾರೆ, ಶಿಕ್ಷಕರು ಏನು ಹೇಳ್ತಾ ಇದ್ದಾರೆ, ಅವರ ನಡತೆ ಯಾವ ರೀತಿ ಇದೆ, ಈ ವಿಷಯಗಳ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ಸರಿ ಮಾಡ್ಕೋಬೇಕು, ಸರಿ ಮಾಡಬೇಕು ಅನ್ನುವಂತಹ ಕೆಲವೊಂದು ನಿರ್ಧಾರಗಳನ್ನು ಕೂಡ ತಗುವಂತಹ ಸಂದರ್ಭ ಈ ಟೈಮಲ್ಲಿ ಇರುತ್ತೆ. ಇನ್ನು ಗುರು ಶುಕ್ರರ ಹೊಂದಾಣಿಕೆ ಪಂಚಮ ಸ್ಥಾನ ಆಗಿರೋದ್ರಿಂದ ಮುಖ್ಯವಾಗಿ ಗಂಡ ಹೆಂಡತಿ ಅಂದರೆ ದಾಂಪತಿಗಳ ನಡುವೆ ಒಂದು ಒಳ್ಳೆಯ ಅನ್ಯೋನ್ಯತೆ, ಅನುಕೂಲತೆ ಅನ್ನೋದಿರುತ್ತೆ. ಇಂದಿನ ದಿನಗಳಲ್ಲಿ ಏನಾದರೂ ಪ್ರತಿಯೊಂದು ವೈವಾಹಿಕ ಜೀವನದಲ್ಲಿಯೂ ಕೂಡ ಏರುಪೇರುಗಳನ್ನೋದು ಸರ್ವಸಾಧಾರಣ. ಅದರಂಥ ಸಂದರ್ಭದಲ್ಲಿ ಇಂದಿನ ದಿನಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಮನಸ್ತಾಪಗಳು, ವಾದ ವಿವಾದಗಳು ನಡೆದಿರುವಂತಹ ಸಂದರ್ಭಗಳಲ್ಲಿ ಅವೆಲ್ಲವೂ ಕೂಡ ಮಾಯವಾಗಿ ಈಗ ಹೊಂದಾಣಿಕೆಯಿಂದ ಒಂದು ಸೌಖ್ಯದಿಂದ ಕೆಲವೊಂದು ವಿಷಯಗಳಲ್ಲಿ ಅನುರಾಗ, ಪ್ರೀತಿ ಅನ್ನೋ ವಿಷಯಗಳಿಂದ ಒಬ್ರಿಗೊಬ್ಬರು ಸಹಕಾರವನ್ನು ನೀಡುತ್ತಾ ಕೆಲವೊಂದು ವಿಷಯಗಳನ್ನು ಅಲ್ಲಿ ತುಂಬ ಅನ್ಯೋನ್ಯತೆಯಿಂದ ತಮ್ಮ ವೈವಾಹಿಕ ಜೀವನವನ್ನು ಮುಂದುವರಿಸೋದಕ್ಕೆ ಅನುಕೂಲವಾಗಿರುತ್ತೆ. ಒಟ್ಟಾಗಿ ಪ್ರತಿಯೊಂದು ಕೆಲಸದಲ್ಲಿ ಸಕ್ಸಸ್ ಅನ್ನೋದು ಆಲ್ಮೋಸ್ಟ್ ತುಂಬ ದಿನಗಳ ಮೇಲೆ ಒಂದು ತಿಂಗಳ ಕಾಲ ಚೆನ್ನಾಗಿದೆಯಪ್ಪ, ಆರಾಮಾಗಿದ್ದೀವಿ ಅನ್ನೋ ರೀತಿಯಲ್ಲಿ ಕುಂಭರಾಶಿಯವರಿಗೆ ಈ ರೀತಿ ಕೆಲವೊಂದು ವಿಷಯಗಳನ್ನೋದು ಅನುಕೂಲವಾಗ್ತಾ ಇರುತ್ತೆ. ಇನ್ನೂ ಕೆಲವೊಂದು ಜನ ಯಾಕೆ ನಮ್ಮದು ಕುಂಭರಾಶಿ ನೀವು ಹೇಳಿರೋ ಥರ ಫಲಗಳು ಸಿಗ್ತಾ ಇಲ್ಲ, ಯಾವಾಗಲೂ ನಮ್ಮದು ಕಷ್ಟ ಪಡುವಂತಹ ರಾಶಿನೇ, ಈ ರೀತಿ ಒಂದು ಒಳ್ಳೆಯದು ಆಗ್ತಾ ಇಲ್ಲ ಅನ್ನುವಂತಹ ವ್ಯಕ್ತಿಗಳು ಇದ್ದಾರೆ. ದಯವಿಟ್ಟು ಅಂಥವ್ರಿಗೆ ಹೇಳೋದೇನಪ್ಪ ಅಂದರೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ. ಈಗ ನಡೀತಾ ಇರುವಂತಹ ದಶೆ ಅಂತರ್ದಶೆ, ಯಾಕಂದರೆ ಅಲ್ಲಿ ಸಾಡೆ ಸಾತ್ ನಡೀತಾ ಇದೆ. ಇನ್ಕೇಸ್ ನಿಮ್ಮ ಪರ್ಸ್ನಲ್ ಚಾರ್ಟ್ ಮುಖಾಂತರ ಶನಿ ಪರಮಾತ್ಮರು ಯಾವ ಸ್ಥಾನದಲ್ಲಿದ್ದಾರೆ ಅಥವಾ ದಶೆ ಅಂತರ್ದಶೆಯಲ್ಲಿ ಏನಾದರೂ ಶನಿ ಪರಮಾತ್ಮರಿದ್ದಾರಾ, ಆ ಇಂಪ್ಯಾಕ್ಟ್ ಏನು, ಪರಿಹಾರಗಳೇನು, ಅಂದರೆ ಯಾವ ಟೈಮಲ್ಲಿ ಅನುಕೂಲವಾಗಿರುತ್ತೆ, ಏನು ರೆಮಿಡೀಸ್ ಮಾಡ್ಕೋಬೇಕು ಇತ್ಯಾದಿ ವಿಷಯಗಳನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಒಮ್ಮೆ ಈ ಪರ್ಸ್ನಲ್ ಅನಾಲಿಸಿಸ್, ಪರ್ಸ್ನಲ್ ಚಾರ್ಟ್ನ ಈ ನಿಮ್ಮ ಜ್ಯೋತಿಷ್ಯವನ್ನು ಅನಲೈಸ್ ಮಾಡ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಇದೇ ಟೈಮಲ್ಲಿ ತುಂಬ ದಿನಗಳ ನಂತರ ಕೆಲವೊಂದು ಒತ್ತಡಗಳ ಮಧ್ಯೆ ಕೆಲವೊಂದು ಬಿಜಿ ಸ್ಕೆಡ್ಯೂಲ್ಸ್ ಕೆಲಸಗಳಾಗಿರ್ಬೋದು. ಇಂತಹ ಸಮಯದಲ್ಲಿ ಕೆಲವೊಂದು ವ್ಯಕ್ತಿಗಳಿಗೆ ಏನಾಗುತ್ತೆ ಅಂದರೆ ಟೈಮ್ ಟು ಟೈಮ್ ಊಟ ಮಾಡೋದಕ್ಕೂ ಟೈಮ್ ಇರೋಲ್ಲ, ಆ ರೀತಿ ಬ್ಯುಸಿಯಾಗಿರ್ತಾರೆ. ಅಂದರೆ ಬ್ರೇಕ್ಫಾಸ್ಟ್ ಮಾಡೋ ಟೈಮಲ್ಲಿ, ಲಂಚ್ ಮಾಡೋ ಟೈಮಲ್ಲಿ ಬ್ರೇಕ್ಫಾಸ್ಟ್, ಡಿನ್ನರ್ ಮಾಡೋ ಟೈಮಲ್ಲಿ ಲಂಚ್, ಈ ರೀತಿ ಆಹಾರದಲ್ಲಿ ಸಮಯಗಳಲ್ಲಿ ವ್ಯತ್ಯಯ ಆಗಿರೋದ್ರಿಂದ ಅದು ಆರೋಗ್ಯದ ಮೇಲೆ ತುಂಬ ರೀತಿಯಲ್ಲಿ ಇಂಪ್ಯಾಕ್ಟ್ ನೀಡ್ತಾ ಇರುತ್ತೆ. ಸೊ ಅಂಥ ಸಂದರ್ಭಗಳಲ್ಲಿ ಈ ಟೈಮಲ್ಲಿ ಒಟ್ಟಾಗಿ ನೋಡಿದ್ರೆ ಟೈಮ್ ಟು ಟೈಮ್ ಊಟ ಅಂದರೆ for example lunch time lunch, ಇದೊಂದು ರೀತಿಯಲ್ಲಿ ನೋಡಿದ್ರೆ ಒಂಥರ ಭಾಗ್ಯ ಅನ್ಬೋದು. ಯಾಕಂದರೆ ಎಷ್ಟೇ ನಾವು ಸಂಪಾದನೆ ಅಂತ, ಬ್ಯುಸಿ ಅಂತ, ಸ್ಕೆಡ್ಯೂಲ್ಸ್ ಅಂತ ಓಡ್ತಾ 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 ಇರ್ತೀವೋ ಅದೇ ರೀತಿ ನಮ್ಮ ಆರೋಗ್ಯವನ್ನು ಕೂಡ ನಿರ್ಲಕ್ಷ್ಯ ಮಾಡ್ತಾ ಇರ್ತೀವಿ. ಆದ್ದರಿಂದ ಈ ರೀತಿ ಈ ಸಮಯದಲ್ಲಿ ನೀವು ಅಂದ್ಕೊಂಡಿರೋ ಟೈಮ್ಗೆ ಕರೆಕ್ಟ್ ಟೈಮ್ಗೆ ಊಟ ಮಾಡ್ತಾ ಇದ್ದೀವಪ್ಪ ಅನ್ನೋ ರೀತಿಯಲ್ಲಿ ಕೆಲವೊಂದು ವಿಷಯಗಳ ಅನುಕೂಲತೆ ಇರುತ್ತೆ. ಇನ್ನು ನೀವು ಮಾಡುವಂತಹ ಹೊಸ ಉದ್ಯೋಗ ಪ್ರಯತ್ನಗಳನ್ನೋದು ಸಾಕಷ್ಟು ಮಟ್ಟಿಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ. ಉತ್ತಮ ವಿದ್ಯಾವಕಾಶಗಳಾಗ್ಬೋದು, ಅಂದರೆ ಉತ್ತಮ ಉದ್ಯೋಗ ಅವಕಾಶಗಳಾಗಿರ್ಬೋದು. ಇಂಟರ್ವ್ಯೂಗಳಲ್ಲಿ ಈ ಸಂದರ್ಭದಲ್ಲಿ ಏನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುವಂತಹ ಸಂದರ್ಭಗಳಲ್ಲಿ ಉತ್ತಮ ರೀತಿಯಲ್ಲಿ ಅಂಕಗಳು ಪಡೆಯೋದು, ಮತ್ತು ಒಳ್ಳೆಯ ಕಂಪನಿಯಲ್ಲಿ ಅಂದರೆ ಒಳ್ಳೆಯ ಮಟ್ಟದಲ್ಲಿ ಇರುವಂತಹ ವೇತನವನ್ನು ನೀಡುವಂತಹ ಉದ್ಯೋಗವನ್ನು ಪಡೆಯೋದಕ್ಕೆ ಈ ಸಂದರ್ಭ ತುಂಬ ಅನುಕೂಲವಾಗಿರುತ್ತೆ. ಒಟ್ಟಾಗಿ ಗುರು ಶುಕ್ರರು ಪಂಚಮ ಸ್ಥಾನದಲ್ಲಿರುತ್ತಾ ಕುಂಭರಾಶಿಯವರಿಗೆ ಕೆಲವೊಂದು ದಿನಗಳ ಕಾಲ ಒಂದು ಅದೃಷ್ಟ ಕಾಲವನ್ನು ನೀಡುತ್ತೆ. ಅದಕ್ಕೆ ತಕ್ಕಂತೆ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಈ ಸಂದರ್ಭದಲ್ಲಿ ಬರುವಂತಹ ಶುಕ್ರವಾರದಂದು, ಮೂರನೇ ಶುಕ್ರವಾರದಂದು ಶ್ರೀ ಶುಕ್ರಗ್ರಹ ಅಂದ್ರೇ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಪರವಾದಂತಹ ಗ್ರಹ ಆಗಿರೋದ್ರಿಂದ ಶ್ರೀ ವರಮಹಾಲಕ್ಷ್ಮೀ ದೇವಿಯ ವ್ರತವನ್ನು ಕೇಳುವುದಾಗಿರ್ಬೋದು, ವ್ರತವನ್ನು ಮಾಡುವುದಾಗಿರ್ಬೋದು, ಅಥವಾ ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿಸೋದಾಗಿರ್ಬೋದು ಇತ್ಯಾದಿ ವಿಷಯಗಳಿಂದ ಮತ್ತಷ್ಟು ಶುಭ ಫಲಗಳನ್ನು ಶುಕ್ರವಾರದಂದು ಮಾಡುವುದರಿಂದ ಮತ್ತಷ್ಟು ಅನುಕೂಲ ಫಲಗಳು ಬರುತ್ತೆ. ಅದೇ ರೀತಿ ಗುರುಬಲ, ಮತ್ತಷ್ಟು ಗುರುಬಲ ಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಗುರುವಾರದಂದು 1.25 kg ಕಡಲೆಕಾಳನ್ನು ನೀವು ಹತ್ತಿರದಲ್ಲಿರುವಂತಹ ದೇವಸ್ಥಾನದಲ್ಲಿ ಹೋಗಿ ಸ್ವಲ್ಪ ಕಾಣಿಕೆಯನ್ನು ಸೇರಿಸಿ ಅಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರುವಂತಹ ಈ ಅರ್ಚಕರಿಗೆ ದಾನವಾಗಿ ನೀಡಿ ಅವರ ಆಶೀರ್ವಾದವನ್ನು ಪಡೆಯೋದ್ರಿಂದ, ಗುರು ಹಿರಿಯರಿಗೆ ಸನ್ಮಾನ ಸತ್ಕಾರ್ಯಗಳು ಮತ್ತು ಅವರ ಆಶೀರ್ವಾದವನ್ನು ಪಡೆಯೋದ್ರಿಂದ, ಗೋಮಾತೆಗೆ ನೀವು ನೆನೆಸಿರುವಂತಹ ಕಡಲೆಕಾಳನ್ನು ಸ್ವಲ್ಪ ಬೆಲ್ಲದ ಜೊತೆಗೆ ಸೇರಿಸಿ ನೀವು ತಿನ್ನಿಸುವುದರಿಂದ ನಿಮಗೆ ಈ ಅನುಗ್ರಹ ಅನ್ನೋದು ಸಾಕಷ್ಟು ಬೆಳೆಯುತ್ತೆ. ನೋಡಿ, ಯಾವಾಗಾದ್ರೂ ಅಷ್ಟೇ ನಮ್ಮ ಸಮಸ್ಯೆ ಒಂದು ಪರೀಕ್ಷೆಯಾಗಿ ನೋಡಿ. ನೀವೇನಾದರೂ ಒಂದು ಗೋಮಾತೆಗೆ ಹಸುವಿಗೆ ಆಹಾರವನ್ನು ತಿನ್ನಿಸುವಾಗ ಎಷ್ಟು ಸಂತೃಪ್ತಿಯಾಗಿ ತಿನ್ನುತ್ತೋ, ಎಷ್ಟು ಬೇಗ ತಿನ್ನುತ್ತೋ ಅಂದರೆ ಅಷ್ಟು ಬೇಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ನಾವು ನೀಡುವಂತಹ ಕೆಲವೊಂದು ಆಹಾರ ಪದಾರ್ಥಗಳನ್ನು ಯೋಚನೆ ಮಾಡಿ ತಿನ್ನಬೇಕಾ ಬೇಡ, ತಿನ್ನಬೇಕಾ ಬೇಡ ಅನ್ನುವಂತಹ ಸಂದರ್ಭಗಳಲ್ಲಿ ಆ ಸೂಚನೆಗಳು ಅಂದರೆ ಸ್ವಲ್ಪ ಡಿಲೇ ಆಗುತ್ತೆ, ಆದ್ರೂ ಆಗುತ್ತೆ ಅನ್ನುವಂತಹ ಅರ್ಥ ಮಾಡ್ಕೋಬೇಕು. ಆದ್ದರಿಂದ ಭಕ್ತಿ ಶ್ರದ್ಧೆಯಿಂದ ಏಕಾಗ್ರತೆಯಿಂದ ನೀವು ಇಂತಹ ಪರಿಹಾರಗಳನ್ನು ಮಾಡಿಕೊಂಡಿರುವಂತಹ ಸಂದರ್ಭಗಳಲ್ಲಿ ಖಂಡಿತವಾಗಿಯೂ ಕೆಲವೊಂದು ಶುಭ ವಿಷಯಗಳನ್ನೋದು ನಡೆಯುತ್ತೆ.
ಈಗ ಎಲ್ಲ ಪಾಸಿಟಿವ್ ಆಗಿದೆ, ಎಲ್ಲ ನಾವು ಏನೂ ಮಾಡುವಂತಹ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿಲ್ಲ. ಕೆಲವೊಂದು ವಿಷಯಗಳಲ್ಲಿ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ನೆಗೆಟಿವ್ ಅಂದರೆ ಏನು? ನಮ್ಮನ್ನು ನಾವು ಕರೆಕ್ಟ್ ಮಾಡ್ಕೋಬೇಕು. ನಾವು ಆಯ್ಕೆ ಮಾಡ್ತಾ ಇರುವಂತಹ ಅಥವಾ ನಾವು ಈಗ ಜೀವಿಸ್ತಾ ಇರುವಂತಹ ಈ ಜೀವನದಲ್ಲಿ ಕೆಲವೊಂದು ಕರೆಕ್ಷನ್ಸ್ ಮಾಡ್ಕೋಬೇಕಾಗಿರುತ್ತೆ. ಅದೇ ನೆಗೆಟಿವ್ ಪಾಯಿಂಟ್ಸ್ ಆಗಿರುತ್ತೆ. ಆದ್ದರಿಂದ ಮುಖ್ಯವಾಗಿ ನಮ್ಮನ್ನು ನಾವು ಸರಿದಿದ್ಕೋಬೇಕಾಗಿರುತ್ತೆ. ಅಂತಹ ವಿಷಯಗಳಲ್ಲಿ ಕಾನ್ಸಂಟ್ರೇಷನ್ ಮಾಡಿ ಈ ರೀತಿ ಪರಿಹಾರಗಳು ಮಾಡಿದ್ರೆ ಖಂಡಿತವಾಗಿಯೂ ಒಳ್ಳೆಯ ಶುಭ ಫಲಗಳನ್ನು ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.